ನಮಸ್ಕಾರ ಗೆಳೆಯರೇ, ಮಾಯಾ ಜಗತ್ತು ಚಾನಲ್ ಕಡೆಯಿಂದ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡೋಣ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿರುವ ಹಲವಾರು ರಸಪ್ರಶ್ನೆಗಳನ್ನು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ನ Subscribe ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಶೋಕನ ಧರ್ಮ ಪ್ರಚಾರಕ್ಕೆ ಸಹಾಯ ಮಾಡಿದವರು ಯಾರು? ಅಶೋಕನ ಧರ್ಮ ಪ್ರಚಾರಕ್ಕೆ ಸಹಾಯ ಮಾಡಿದವರು ಯಾರು? Option A Mahavira, option B Buddha, option C ಬೌದ್ಧ ಭಿಕ್ಷುಗಳು, ಆಪ್ಷನ್ ಡಿ ಬ್ರಾಹ್ಮಣರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬೌದ್ಧ ಭಿಕ್ಷುಗಳು. ಅಶೋಕನ ಧರ್ಮ ಪ್ರಚಾರಕ್ಕೆ ಬೌದ್ಧ ಭಿಕ್ಷುಗಳು ಸಹಾಯ ಮಾಡುತ್ತಾರೆ. ಸಿಂಧೂ ನಾಗರಿಕತೆಯಲ್ಲಿ ಪ್ರಮುಖ ಬಂದರು ನಗರ ಯಾವುದು? ಸಿಂಧೂ ನಾಗರಿಕತೆಯಲ್ಲಿ ಪ್ರಮುಖ ಬಂದರು ನಗರ ಯಾವುದು? Option A Harappa, option B Mohenjodaro, option C Lothal, option D Kalibangan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಲೋಥಲ್. ಸಿಂಧೂ ನಾಗರಿಕತೆಯಲ್ಲಿ ಲೋಥಲ್ ನಗರವು ಪ್ರಮುಖ ಬಂದರು ನಗರ ಆಗಿತ್ತು. ಕರ್ನಾಟಕದಲ್ಲಿ ಕಂಡುಬರುವ ಪ್ರಾಚೀನ ಶಿಲಾಯುಗದ ತಾಣ ಯಾವುದು? ಕರ್ನಾಟಕದಲ್ಲಿ ಕಂಡುಬರುವ ಪ್ರಾಚೀನ ಶಿಲಾಯುಗದ ತಾಣ ಯಾವುದು? Option A Hampi, option B Maski, option C Shravanabelagola, option D Aihole. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಸ್ಕಿ. ಕರ್ನಾಟಕದಲ್ಲಿರುವ ಮಸ್ಕಿ ಸ್ಥಳವು ಪ್ರಾಚೀನ ಶಿಲಾಯುಗದ ತಾಣವಾಗಿದೆ. ಮಾನವನ ದೇಹದಲ್ಲಿ ರಕ್ತವನ್ನು ಉತ್ಪಾದಿಸುವ ಅಂಗ ಯಾವುದು? ಮಾನವನ ದೇಹದಲ್ಲಿ ರಕ್ತವನ್ನು ಉತ್ಪಾದಿಸುವ ಅಂಗ ಯಾವುದು? ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಯಕೃತ, ಆಪ್ಷನ್ ಸಿ ಎಲುಬಿನ ಮಜ್ಜೆ, ಆಪ್ಷನ್ ಡಿ ಮೂತ್ರಪಿಂಡ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಎಲುಬಿನ ಮಜ್ಜೆ. ಮಾನವನ ದೇಹದಲ್ಲಿ ರಕ್ತವು ಮುಖ್ಯವಾಗಿ ಮೂಳೆಗಳ ಮಜ್ಜೆಯಲ್ಲಿ ಹಿಮೋಪೊಯಿಸಿಸ್ ಎಂಬ ಪ್ರಕ್ರಿಯೆಯ ಮೂಲಕ ನಿರಂತರವಾಗಿ ತಯಾರಾಗುತ್ತದೆ. ವೇದಕಾಲದ ಪ್ರಮುಖ ಆರ್ಥಿಕ ಚಟುವಟಿಕೆ ಯಾವುದು? ವೇದಕಾಲದಲ್ಲಿರುವ ಪ್ರಮುಖ ಆರ್ಥಿಕ ಚಟುವಟಿಕೆ ಯಾವುದು? ಆಪ್ಷನ್ ಎ ಕೈಗಾರಿಕೆ, ಆಪ್ಷನ್ ಬಿ ವ್ಯಾಪಾರ, ಆಪ್ಷನ್ ಸಿ ಕೃಷಿ ಮತ್ತು ಪಶುಪಾಲನೆ, ಆಪ್ಷನ್ ಡಿ ಗಣಿಗಾರಿಕೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷಿ ಮತ್ತು ಪಶುಪಾಲನೆ. ವೇದಕಾಲದ ಪ್ರಮುಖ ಆರ್ಥಿಕ ಚಟುವಟಿಕೆ ಕೃಷಿ ಮತ್ತು ಪಶುಪಾಲನೆಯಾಗಿದ್ದು. ಬುದ್ಧನು ಮೊದಲು ಉಪದೇಶ ನೀಡಿದ ಸ್ಥಳ ಯಾವುದು? ಗೌತಮ್ ಬುದ್ಧನು ಮೊದಲು ಉಪದೇಶ ನೀಡಿದ ಸ್ಥಳ ಯಾವುದು? Option A Bodh Gaya, option B Lumbini, option C Sarnath, option D Kushinagar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಾರನಾಥ. ಸಿದ್ಧಾರ್ಥನು ಗೌತಮ್ ಬುದ್ಧನಾಗಿ ಪರಿವರ್ತನೆಯಾದಾಗ ಅವನು ಮೊದಲಿಗೆ ಸಾರನಾಥದಲ್ಲಿ ಉಪದೇಶ ನೀಡುತ್ತಾನೆ. ಭಾರತದಲ್ಲಿ ಮೊದಲ ಪ್ರಾಚೀನ ವಿಶ್ವವಿದ್ಯಾಲಯ ಎಂದು ಪರಿಗಣಿಸಲ್ಪಟ್ಟದ್ದು ಯಾವುದು? Option A Takshashila, option B Nalanda, option C Vikramshila, option D Vallabhi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ತಕ್ಷಶಿಲಾ. ತಕ್ಷಶಿಲಾ ವಿಶ್ವವಿದ್ಯಾಲಯವು ಭಾರತದ ಮೊದಲ ವಿಶ್ವವಿದ್ಯಾಲಯವೆಂದು ಪರಿಗಣಿಸಲಾಗಿದೆ. ಗುಪ್ತರ ಸುವರ್ಣಯುಗದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಖ್ಯಾತರಾದವರು ಯಾರು? ಅಂದರೆ ಗುಪ್ತರ ಸುವರ್ಣಯುಗದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬುದ್ಧಿವಂತಿಕೆ ಹೊಂದಿರುವವರು ಯಾರು? Option A Kautilya, option B Aryabhata, option C Chanakya, option D Patanjali. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಯಭಟ. ಆರ್ಯಭಟನು ಗುಪ್ತರ ಸುವರ್ಣಯುಗದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದನು. ಸೌರಮಂಡಲದ ಕೇಂದ್ರ ಯಾವುದು? ಸೌರಮಂಡಲದ ಕೇಂದ್ರ ಯಾವುದು? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಚಂದ್ರ, ಆಪ್ಷನ್ ಸಿ ಸೂರ್ಯ, ಆಪ್ಷನ್ ಡಿ ಗುರು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯ. ಸೂರ್ಯನು ಸೌರಮಂಡಲದ ಕೇಂದ್ರ ಎಂದು ಕರೆಯುತ್ತಾರೆ. ಸಂಗಮ ವಂಶ ಯಾವ ಪ್ರದೇಶಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಉತ್ತರ ಭಾರತ, ಆಪ್ಷನ್ ಬಿ ಮಧ್ಯ ಭಾರತ, ಆಪ್ಷನ್ ಸಿ ದಕ್ಷಿಣ ಭಾರತ, ಆಪ್ಷನ್ ಡಿ ಪಶ್ಚಿಮ ಭಾರತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಭಾರತ. ಸಂಗಮ ವಂಶವು ದಕ್ಷಿಣ ಭಾರತಕ್ಕೆ ಸಂಬಂಧಿಸಿದೆ. ಜೈನ ಧರ್ಮದ ಅಂತಿಮ ತೀರ್ಥಂಕರು ಯಾರು? ಅಂದರೆ ಜೈನ ಧರ್ಮದ ಕೊನೆಯ ತೀರ್ಥಂಕರು ಯಾರು? Option A Parshvanatha, option B Neminatha, option C Mahavira, option D Rishabhanatha. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾವೀರ. ಮಹಾವೀರನು ಜೈನ ಧರ್ಮದ ಕೊನೆಯ ತೀರ್ಥಂಕರು ಆಗಿದ್ದಾರೆ. ಭಾರತದಲ್ಲಿ ರಾಷ್ಟ್ರೀಯ ಪುರಾತತ್ವ ಸಂಸ್ಥೆ ಸ್ಥಾಪನೆಯಾದ ವರ್ಷ? ಭಾರತದಲ್ಲಿ ರಾಷ್ಟ್ರೀಯ ಪುರಾತತ್ವ ಸಂಸ್ಥೆ ಸ್ಥಾಪನೆಯಾದ ವರ್ಷ? Option A 1861, option B 1901, option C 1920, option D 1947. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 1861. 1861ರಲ್ಲಿ ಭಾರತದ ರಾಷ್ಟ್ರೀಯ ಪುರಾತತ್ವ ಸಂಸ್ಥೆ ಸ್ಥಾಪನೆಯಾಗುತ್ತದೆ. ಪ್ರಾಚೀನ ಭಾರತದಲ್ಲಿ ಸಭೆ ಎಂದರೆ ಏನು? ಪ್ರಾಚೀನ ಭಾರತದಲ್ಲಿ ಸಭೆ ಎಂದರೆ ಏನು? ಆಪ್ಷನ್ ಎ ದೇವಸ್ಥಾನ, ಆಪ್ಷನ್ ಬಿ ನ್ಯಾಯಾಲಯ, ಆಪ್ಷನ್ ಸಿ ಜನಸಭೆ, ಆಪ್ಷನ್ ಡಿ ಶಾಲೆ.
ಇದಕ್ಕೆ ಸರಿಯಾದ ಉತ್ತರ ನೀವೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನಮ್ಮ ಚಾನಲ್ನ Subscribe ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿರಿ, ನಾನು ಚೆನ್ನಾಗಿರ್ತೀನಿ. ಬಾಯ್ ಬಾಯ್.